ಸೇಮ್ ಟು ಸೇಮ್ ಚಿನ್ನದ ಥರನೇ ಇರುವಂತಹ ನೆಕ್ಲೆಸ್ಗಳು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಅವ್ರ ಶಾಪಲ್ಲಿ ಸೇಮ್ ಟು ಸೇಮ್ ಚಿನ್ನದ ಥರ ಇರುವಂಥ ಬೆಳ್ಳಿಯ ನೆಕ್ಲೆಸ್ ರೆಡಿ ಮಾಡಿದ್ದಾರೆ. 5,000ದಿಂದ 6,000ದೊಳಗೆಲ್ಲ ತೋರಿಸ್ತಾ ಇದ್ದಾರೆ ಡಿಸೈನ್. ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ, ಹೋಗಿ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಇದು ತೋರಿಸ್ತಾ ಇದ್ದೀನಿ, 840 ರೂಪಾಯಿಗೆ ಸಿಗ್ತಾ ಇದೆ. ಒಂದು ಪರ್ಲಾರ ವೈಟ್ ಪರ್ಲು ಮತ್ತು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಸ್ಟೋನಲ್ಲಿ ಬಂದಿರುವಂಥದ್ದು ನೆಕ್ಲೆಸು ತುಂಬಾ ಚೆನ್ನಾಗಿದೆ. 4 ಸ್ಟೆಪ್ಪಲ್ಲಿ ಕಂಪ್ಲೀಟ್ ಆಗಿದೆ. ತುಂಬ ತುಂಬ ತುಂಬಾ ಚೆನ್ನಾಗಿರುವಂಥ ನೆಕ್ಲೆಸ್ಸು. ಇದ್ರ ಬೆಲೆ ಬಂದು 840 ರೂಪಾಯಿ. ಬೇಕು ಅಂದರೆ ಇದ್ರ ಕೋಡು ಕೊಟ್ಟಿರ್ತೀನಿ ಮತ್ತು ಸ್ಕ್ರೀನ್ ಮೇಲೆ ನಂಬರು ಸಹ ಮೆನ್ಷನ್ ಮಾಡ್ತೀನಿ. ಸ್ಯಾರಿ ಮಾಲಂತೂ ತುಂಬ ಸಕ್ಕದಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಎಷ್ಟೊಂದು ಜನ ತೊಗೊಂಡಿದ್ದಾರೆ. ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ನ ಮೆನ್ಷನ್ ಮಾಡ್ತೀನಿ. ಒಂದ್ಸಲಿ ನಂಬರ್ಗೆ ಕರೆ ಮಾಡಿ, ಇಲ್ಲ ಸ್ಕ್ರೀನ್ಶಾಟ್ ತೊಗೊಂಡು ಸೇವ್ ಮಾಡ್ಕೊಳ್ಳಿ, ಇದೇ ಥರ ತೊಗೊಳ್ಳಿ. ಇದು ಚಿನ್ನದ್ದು ಅಂದ್ಕೋತಾ ಇದ್ದೀರಾ? ಚಿನ್ನದ್ದಂತೂ ಅಲ್ಲ, ತುಂಬ ಚೆನ್ನಾಗಿರುವಂಥ ಲಾಂಗ್ ಚೈನು. ಇದು ಬೆಳ್ಳಿಲಿ ಮಾಡಿದ್ದಾರೆ. ಪ್ಯೂರ್ 92 ಪಾಯಿಂಟ್ ಸಿಲ್ವರಲ್ಲಿ ರೆಡಿ ಆಗಿರುವಂಥದ್ದು. ಬೇಕು ಅಂದರೆ 8618800775 ಅವ್ರ ನಂಬರ್ಗೆ ನೀವು ಕರೆ ಮಾಡಿದ್ರೆ ಈ ಒಂದು ಬೆಳ್ಳಿಯ ಒಂದು ಲಾಂಗ್ ಚೈನ್ ನಿಮ್ದಾಗಿಸ್ಕೊಬೋದು. ಫ್ರೆಂಡ್ಸ್, ಮುತ್ತಿನ ಸರದಲ್ಲಿ ಈಗ ಹೊಸ್ದಾಗಿ ಬಂದಿದೆ. 3 ಲೇಯರ್ಸು ಹಾಕಿ ಮಾಡಿರುವಂಥದ್ದು ಮುತ್ತಿನ ಸರ ತುಂಬ ಚೆನ್ನಾಗಿರುತ್ತೆ. ತುಂಬ ದೊಡ್ಡದಾಗಿ ಬಂದಿದೆ. ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಒಂದು ಟೆಂಪಲ್ ಡಿಸೈನ್ಸ್ ಮುತ್ತಿನ ಸರ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡ್ತೀನಿ. ಬೇಕು ಅಂದರೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಸೇವ್ ಮಾಡ್ಕೊಳ್ಳಿ. ಪ್ರತಿಯೊಂದು ಶಾಪಲ್ಲೂ ಸಿಗುತ್ತೆ, ಪ್ರತಿಯೊಂದು ಅಂಗಡಿಲೂ ಸಹ ಸಿಗುತ್ತೆ. ಮಿಸ್ ಮಾಡಬೇಡಿ, ಕಲೆಕ್ಷನ್ ಒಂದೇ ಒಂದಿದೆ. ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ಕೊಳ್ಳಿ.